ಗಣ್ಯರೇ ಹಾಗೂ ನನ್ನ ಮುಂದೆ ಕುತ್ಕೊಂಡಿರುವ ಎಲ್ಲ ಸಾಲಿಗ್ರಾಮ ನಿವಾಸಿಗಳೇ, ಗುರು ನರಸಿಂಹ ದೇವಸ್ಥಾನದಲ್ಲಿ, ಅದು ದೇವಸ್ಥಾನ ಮುಂದೆ ಈ ಥರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಆಗಿರುವಂಥದ್ದು ಒಂದು ದೊಡ್ಡ ಪುಣ್ಯ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಆ, ಕೋಟಾ ಪೊಲೀಸ್ ಠಾಣೆಯಲ್ಲಿ ಮೂವತ್ತಿ ಮೂರು ಸಿಬ್ಬಂದಿಗಳಿದ್ದಾರೆ. ಆಫೀಸರ್ಸ್ ಬಿಟ್ಟು ಮೂವತ್ತಿ ಮೂರು ಜನ ಸಿಬ್ಬಂದಿಗಳಿದ್ದಾರೆ. ಕೋಟಾ ಪೊಲೀಸ್ ಠಾಣೆಯಲ್ಲಿ ಎಪ್ಪತ್ತಿ ಐದು ಸಾವಿರಕ್ಕಿಂತ ಜಾಸ್ತಿ ಜನ ವಾಸ ಮಾಡ್ತಿದ್ದಾರೆ. ಈಗ ಒಬ್ಬರು ಎರಡೆರಡು ಸಾವಿರ ಜನರಿಗೆ ಹೊಣೆಗಾರರಾಗಿದ್ದಾರೆ, ಒಬ್ಬೊಬ್ಬ ಪೊಲೀಸ್ ಪೇದೆ. ಅದರಲ್ಲೂ ಸಹ ನೀವು ನೋಡಿದರೆ ಈಗ ನಮ್ಮ ಡಿ ವೈ ಎಸ್ ಪಿ ಪ್ರಭು ಹೇಳಿದಾಗೆ ನಾವು ನೈಟ್ ರೌಂಡ್ ಒಂದರಿಂದ ಎರಡು ಮಾಡಿ ನೈಟ್ ರೌಂಡ್ಸ್ ಖಂಡಿತವಾಗಿ ಎಲ್ಲ ಪಾಯಿಂಟ್ಸ್ ಕವರ್ ಆಗಬೇಕು ಅಂತ ಹೇಳಿ ಮಾಡಿದರೂ ಸಹ ನಾವು ಒಂದು ಪಾಯಿಂಟ್ ಕವರ್ ಮಾಡಿ ಮತ್ತೆ ಆ ಪಾಯಿಂಟಿಗೆ ಬರಲಿಕ್ಕೆ almost three to four hours ಆಗ್ತದೆ. ಇಬ್ಬರಿಬ್ಬರು ಜನ ಸಿಬ್ಬಂದಿಗಳು ಬೈಕಲ್ಲಿ ಸುತ್ತಾಡ್ತಿರ್ತಾರೆ, ಒಂದು ಸೂಪರ್ವೈಸರಿ ಆಫೀಸರ್ ಜೀಪಲ್ಲಿ ಸುತ್ತಾಡ್ತಿರ್ತಾರೆ. ಪೊಲೀಸ್ ವಿಸಿಬಿಲಿಟಿ ಹಂಗೆ ಇಬ್ಬರು ಮೂರು ಜನರಿಂದ ನೈಟ್ ರೌಂಡ್ಸ್ ಆಗಿದ್ರೆ ವಿಸಿಬಿಲಿಟಿನೂ ಕಡಿಮೆ ಇರ್ತದೆ. ನಮಗೆ ಇರುವಂಥ ಸಿಬ್ಬಂದಿಗಳಲ್ಲಿ ಪ್ರಾಮಾಣಿಕ ಪ್ರಯತ್ನ ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಈ ಈ ವಿಷಯ ನಾವು ನೋಡಿದಾಗ ನ್ಯಾಷನಲ್ ಹೈವೇ ಬದಿಯಲ್ಲಿ ಇರುವಂಥ ಒಂದು ಅಥವಾ ನ್ಯಾಷನಲ್ ಹೈವೇಗಳು ಸುಮಾರು ಪಾಸ್ ಆಗುವಂಥ ಒಂದು ಜಿಲ್ಲೆ ಉಡುಪಿ ಜಿಲ್ಲೆ. ಅಂತಾರಾಜ್ಯ ಕಳ್ಳರ ಸಂಘಗಳು ಈಗ ಕಳೆದ ಒಂದು ತಿಂಗಳಲ್ಲಿ ನಾವು ಹದಿನಾಲ್ಕು ಹದಿನೈದು ಕೇಸಸ್ ಪತ್ತೆ ಮಾಡಿದ್ದೀವಿ, ಆರೋಪಿಗಳಿಗೆ ಅರೆಸ್ಟ್ ಮಾಡಿದ್ದೀವಿ. ಒಬ್ಬರು ಉತ್ತರ ಪ್ರದೇಶ ಮಹಾರಾಷ್ಟ್ರದವನಿದ್ದಾನೆ, ಇನ್ನೊಬ್ಬ ಉತ್ತರ ಪ್ರದೇಶ ಇಲ್ಲ ಒಬ್ಬ ಮಧ್ಯಪ್ರದೇಶದವನಿದ್ದಾನೆ, ಒಬ್ಬ ಉತ್ತರ ಪ್ರದೇಶದವನಿದ್ದಾನೆ, ಮೂರ್ನಾಲ್ಕು ಜನ ಕೇರಳದವರಿದ್ದಾರೆ. ಮಳೆ ಆದಾಗ ಇಲ್ಲೆಲ್ಲ ನೈಟು ಏನಾದರೂ ಎಂಟಿ ಮನೆ ಹೊಡೆದ್ರೂ ಸೌಂಡ್ ಹೊರಗಡೆ ಕೇಳಲ್ಲ, ಸ್ವಲ್ಪ ಈಸಿಯಾಗಿ ಕಳ್ಳತನ ಮಾಡ್ಬೋದು ಅಂತ ಉದ್ದೇಶದಲ್ಲಿ ಇವರು ಬರ್ತಾರೆ. ಕೆಲವೊಂದು ಕಡೆ ಉಡುಪಿ ನಗರದಲ್ಲಿ ನಮ್ಮ ಪೊಲೀಸ್ನವರು ಸಾರ್ವಜನಿಕರೊಟ್ಟಿಗೆ ಸೇರಿಕೊಂಡು ಆರೋಪಿಗಳನ್ನು ಹಿಡಿದಿದ್ದೀವಿ. ಕೆಲವೊಂದು ಕಡೆ ನಾವು ಪೊಲೀಸರೇ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಆರೋಪಿಗಳನ್ನು ಹಿಡ್ಕೊಂಡ್ ಬಂದಿದ್ದೀವಿ. ನಾನು ಮುಂಚೆ ಒಂದು ವೇದಿಕೆಯಲ್ಲಿ ಹೇಳಿದ ಹಾಗೆ ಕಳ್ಳತನ ಆಗಿರೋದು ಒಂದು ಲಕ್ಷನೋ ಒಂದೂವರೆ ಲಕ್ಷದ ಐಟಮ್ ಇರ್ಬೋದು, ಬಟ್ ಅವನನ್ನು ಹಿಡಿಯೋಕ್ಕೋಸ್ಕರ ನಾವು ಪೊಲೀಸ್ ಇಲಾಖೆಯಿಂದ ಎರಡು ಲಕ್ಷ ಎರಡೂವರೆ ಲಕ್ಷ ಖರ್ಚು ಮಾಡಿರ್ತೀವಿ, ಅಷ್ಟು ಪ್ರಯತ್ನನೂ ಮಾಡಿರ್ತೀವಿ. ಅದು ನಾವು ಸಹಜವಾಗಿ ಮಾಡಬೇಕಾಗಿರೋ ವಿಷಯ, ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ. ಆದರೆ ಒಂದು ರಾತ್ರಿ ಈಗ ನಾನು ಹೇಳ್ತೀನಿ, ಇಬ್ಬರು ಜನ ನೈಟ್ ರೌಂಡ್ನಲ್ಲಿ ಇದ್ದಾರೆ ಅಂತ ಅನ್ಕೊಳ್ಳಿ, ಅವರು ರಾತ್ರಿ ಏನೇನು ಕೆಲಸ ಮಾಡಬೇಕು ಅಂತ ನಿಮಗೆ ಕೇಳಿದ್ರೆ ಅದ್ಭುತ ಆಗ್ತದೆ. ಅವರು ರಾತ್ರಿ ಹನ್ನೊಂದು ಗಂಟೆಗೆ ಫಸ್ಟ್ ಸುತ್ತಾಡಿಕೊಂಡು ಎಲ್ಲ ಅಂಗಡಿಗಳು ಟೈಮ್ಲಿ ಕ್ಲೋಸ್ ಆಗಿದೆ ಅಂತ ಚೆಕ್ ಮಾಡಬೇಕು. ಎಲ್ಲ ಅಂಗಡಿಗಳು ಮತ್ತು ಹನ್ನೊಂದುವರೆಗೆ ಬಾರ್ ಲಿಕ್ಕರ್ ಲೈಸೆನ್ಸ್ ಇರುವಂಥವರೆಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತ ಎನ್ಶೋರ್ ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ಒಂದು ಹನ್ನೆರಡರಿಂದ ಒಂದು ಅಥವಾ ಎರಡು ಗಂಟೆ ತನಕ ನ್ಯಾಷನಲ್ ಹೈವೇ ಸೈಡಲ್ಲಿ ಯಾವುದಾದ್ರೂ ಗಾಡಿಗಳು ತಪ್ಪಾಗಿ ಪಾರ್ಕ್ ಮಾಡಿ ಇಟ್ಟಿದ್ರೆ ಅದೆಲ್ಲ ತೆಗಿಸ್ಬೇಕು. ಇಲ್ಲಾಂದರೆ ಪಾರ್ಕ್ ಮಾಡಿದ ಗಾಡಿಗಳು ಹಿಂದೆ ಬಂದು ಬೇರೆ ಗಾಡಿಗಳು ಗುದ್ದಿ ಆಕ್ಸಿಡೆಂಟ್ಗಳಾಗ್ತದೆ, ಅದನ್ನು ತಡೆ ಮಾಡಬೇಕು. ಅದು ಮಾಡೋದು ಒಳಗಡೆ ಅದು ಮಾಡೋದೊಟ್ಟಿಗೆ ಇದೇ ರೀತಿ ರೌಂಡ್ಸ್ ಹೋಗ್ತಾ ಇರಬೇಕು. ಈ ಒಬ್ಬೊಬ್ಬರಿಗೆ ಒಂದು ಹತ್ತು ಹದಿನೈದು ಬೀಟ್ ಪಾಯಿಂಟ್ಸ್ ಇರ್ತದೆ. ಪ್ರತಿಯೊಂದು ಬೀಟ್ ಪಾಯಿಂಟ್ಗಳಿಗೆ ಅವ್ರು ಹೋಗ್ಬೇಕಾಗ್ತದೆ. ಅವ್ರ ಮೊಬೈಲ್ ಫೋನಲ್ಲಿ ಆಲ್ರೆಡಿ ಲಿಂಕ್ ಇದೆ, ಜಿಯೋ ಟ್ಯಾಗಿಂಗ್ ಇದೆ. ಅವರ ಆ ಜಾಗದಲ್ಲಿ ಹೋದರೆ ಆ ಜಾಗದಲ್ಲಿ ಹೋಗಿದೆ ಅಂತ ನಾವು ಸೀನಿಯರ್ ಎಸ್ ಪಿ ತನಕ ಕಾಣ್ತದೆ. ಸೊ ಎಷ್ಟೊತ್ತಲ್ಲಿ ಅವರು ರೌಂಡ್ಸ್ ಮಾಡಿದ್ದಾರೆ, ಎಲ್ಲಿ ರೌಂಡ್ಸ್ ಮಾಡ್ತಿದ್ದಾರೆ, ಇದೆಲ್ಲ ನಮಗೆ ನಮ್ಮ ಕಂಪ್ಯೂಟರ್ ಮೊಬೈಲ್ ಫೋನಲ್ಲಿ ಬರ್ತದೆ. ಸೊ ಯಾರಿಗೂ ಅವ್ರದ್ದು ಗಸ್ತು ಮಾಡದೇ ಇರೋಕ್ಕಾಗಲ್ಲ, ಅವ್ರು ಮಾಡ್ತಿದ್ದಾರೆ, ಅಲರ್ಟ್ ಆಗಿರ್ತಾರೆ. ಕೆಲವೊಮ್ಮೆ ನಾವು ಚೆಕ್ ಪೋಸ್ಟ್ಗಳನ್ನು ಓಪನ್ ಮಾಡ್ತೀವಿ. ಎಸ್ಪೆಷಲಿ ಏನಾದರೂ ಘಟನೆಗಳಾಗಿದ್ರೆ ಅಥವಾ ಅಕ್ರಮವಾಗಿ ಜಾನುವಾರು ಸಾಗಾಟ ಅಥವಾ ಅಕ್ರಮವಾಗಿ ಮರಳು ಸಾಗಾಟ ಇದರ ಬಗ್ಗೆ ಮಾಹಿತಿ ಬಂದರೆ ಅದನ್ನು ತಡೆ ಮಾಡೋಕ್ಕೋಸ್ಕರ ಅಂತೇಳಿ ಸಪ್ರೇಟ್ ಚೆಕ್ ಪೋಸ್ಟ್ಗಳು ಫಾರ್ಮ್ ಮಾಡ್ತೀವಿ. ಸೊ ಈ ರೀತಿ ಎಲ್ಲ ಕೆಲಸಗಳು ಒಂದು ರಾತ್ರಿಯಲ್ಲಿ ಅವರು ಮಾಡಬೇಕಾಗಿರುತ್ತೆ. ಅದಲ್ಲದೆ ಸಂಶಯಾಸ್ಪದವಾಗಿ ದಾರಿಯಲ್ಲಿ ಯಾರಿಗಾದರೂ ಕಂಡು ಬಂದರೆ ಅಥವಾ ಬಸ್ ಸ್ಟ್ಯಾಂಡಲ್ಲಿ ಕಂಡು ಬಂದರೆ ನಮ್ಮ ಹತ್ರ ಫಿಂಗರ್ ಪ್ರಿಂಟ್ ಚೆಕ್ಕಿಂಗ್ ಮೆಷಿನ್ ಇದೆ, ಅದರಲ್ಲಿ ಫಿಂಗರ್ ಪ್ರಿಂಟ್ ಚೆಕ್ ಮಾಡ್ತೀವಿ ಅವ್ರದ್ದು. ಆವಾಗ ಕೆಲವೊಮ್ಮೆ ನಮಗೆ ಅಂತಾರಾಜ್ಯ ಕಳ್ಳರು ಇನ್ನೊಬ್ರು ಮತ್ತೊಬ್ರು ಸಿಕ್ಕಿ ಬೀಳ್ತಾರೆ. ಯಾಕೆಂದ್ರೆ ಅವ್ರು ಮುಂಚೆ ಕಳ್ಳತನ ಮಾಡಿರ್ತಾರೆ, ಅವ್ರದ್ದೆಲ್ಲ ಡೇಟಾ ಬೇಸ್ ನಮ್ಮ ಹತ್ರ ಇರ್ತದೆ. ಹಂಗಿರುವಾಗ ಅವನು ಯಾಕೆ ನಮ್ಮ ಸಾಲಿಗ್ರಾಮ ಬಸ್ ಸ್ಟ್ಯಾಂಡ್ ಹತ್ರ ಸುತ್ತಾಡಬೇಕು ಅಂತ ಅವನ ಹತ್ರ ಪ್ರಶ್ನೆ ಕೇಳಬೇಕಾಗ್ತದೆ. ಸೊ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಫಿಂಗರ್ ಪ್ರಿಂಟ್ಸ್ ನೈಟ್ ಚೆಕ್ ಮಾಡ್ತಾರೆ, ಯಾಕೆ ಮಾಡ್ತಿದ್ದೀರಿ ಅಂತ. ಮತ್ತೆ ನೈಟ್ ಕುಡಿದು ಡ್ರೈವಿಂಗ್ ಮಾಡ್ತಾ ಇರುವಂಥವ್ರಿಗೆ ಗಾಡಿ ಸೈಡಿಗೆ ಹಾಕಿ ಫೈನ್ ಮಾಡಿಸ್ಬೇಕಾಗ್ತದೆ. ಹಿಂಗೆ ಇಬ್ಬರು ಮೂರೋ ನಾಲ್ಕೋ ವ್ಯಕ್ತಿ ಮಾಡ್ಲಿಕ್ಕಿರುವಂಥ ಕೆಲಸ ನಲವತ್ತಿದೆ ರಾತ್ರಿ, ಅಷ್ಟಿದೆ ನಮ್ಮ ಇಲಾಖೆಯಲ್ಲಿ ಕೆಲಸಗಳು. ನಮ್ಮವರಿಗೆ ಮಾಡಿ ಅಭ್ಯಾಸ ಆಗಿದೆ, ಮಾಡ್ತಾರೆ. ಆದರೂ ಕೆಲವೊಮ್ಮೆ ನಮ್ಮ ಕಡೆಯಿಂದ ಕೊರತೆಗಳಾಗ್ತದೆ. ಕೆಲವೊಮ್ಮೆ ಏನಾಗ್ತದೆ, ನಮಗೆ ವಿ ಐ ಪಿ ಬಂದೋಬಸ್ತ್ ಡ್ಯೂಟಿಗಳಿರ್ತದೆ, ಕ್ರೈಮ್ಗಳಿರ್ತದೆ, ಅಥವಾ ಹಬ್ಬ ಇರ್ತದೆ. ಹಿಂಗೆ ನೂರಾರು ವಿಷಯಗಳು ಬರುವಾಗ ರಾತ್ರಿ ಗಸ್ತು ಅಥವಾ ಗಸ್ತು ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ಶಾರ್ಟ್ ಕಮಿಂಗ್ಸ್ ಒಮ್ಮೊಮ್ಮೆ ಆಗ್ತದೆ, ಅಥವಾ ಕೆಲವೊಂದು ಕಡೆ ಕಳ್ತನ ಪ್ರಕರಣಗಳಾಗ್ತದೆ. ಕಳ್ತನ ಪ್ರಕರಣಗಳೆಲ್ಲ ಪತ್ತೆ ಮಾಡೋಕ್ಕೆ ತಾಕತ್ತು ಮತ್ತು ಕೇಪಬಿಲಿಟಿ ನಮ್ಮ ಪೊಲೀಸ್ನವರಿಗಿದೆ, ಪತ್ತೆ ಮಾಡ್ತಿದ್ದಾರೆ, ಸುಮಾರು ಪತ್ತೆ ಮಾಡಿದ್ದಾರೆ. ಆದರೂ ಈ ವಿಷಯದಲ್ಲಿ ಸಾರ್ವಜನಿಕರಿಂದ ನಮಗೆ ಸಾರ್ವಜನಿಕರೊಟ್ಟಿಗೆ ನಾವು ಕೈ ಜೋಡಿಸಬೇಕು ಅಂತ ನಿಟ್ಟಿನಲ್ಲಿ ನಾವು ಈ ದೃಷ್ಟಿ ಯೋಜನೆಯನ್ನು ಆಯೋಜಿಸಿರೋದು. ಈಗಾಗಲೇ ಮಾನ್ಯ ಗೃಹ ಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ನಿಮ್ಮಲ್ಲಿ ಸುಮಾರು ಜನರದ್ದು ಮನೆಗೆ ಬಂದಿರ್ಬೋದು. ಬೆಳ್ಳಂಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ನೀವೆಲ್ಲ ಬ್ರಷ್ ಮಾಡ್ತಾ ಇರ್ತೀವಿ, ಆ ಟೈಮಲ್ಲಿ ಪೊಲೀಸರು ಬಂದಿದ್ದಾರೆ, ಪೋಸ್ಟರ್ ಎಲ್ಲ ಹಿಡ್ಕೊಂಡು ಮನೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಮತ್ತೆ ಸಾರ್ವಜನಿಕರಿಗೆ ಪೊಲೀಸರ ಮೇಲೆ ಹೆದರಿಕೆ ಕಮ್ಮಿ ಆಗ್ಬೇಕು, ಅಥವಾ ಪೊಲೀಸರ ಹತ್ರ ಹೋಗಿ ಮಾತಾಡ್ಬೋದು, ಅವರು ನಮ್ಮ ಥರನೇ ಜನ ಅಂತ ಒಂದು ಫೀಲಿಂಗ್ ಆಗ್ಬೇಕು ಅಂತ ಉದ್ದೇಶದಿಂದ ನಾವು ಅಥವಾ ಮಾನ್ಯ ಗೃಹ ಸಚಿವರು ಈ ಒಂದು ಕಾರ್ಯಕ್ರಮ ಆಯೋಜಿಸಿರೋದು. ಅದರೊಟ್ಟಿಗೆ ನಮಗೆಲ್ಲರಿಗೆ ನಿಮ್ಮನ್ನು ಪರಿಚಯನೂ ಆಗ್ತದೆ, ನಿಮಗೆ ನಮ್ಮನ್ನು ಪರಿಚಯ ಆಗ್ತದೆ.
ಅಟ್ಲೀಸ್ಟ್ ಈ ಸಿನಿಮಾದಲ್ಲೋ ಬೇರೆಲ್ಲೋ ಓದಿ ಕೇಳಿರುವ ಥರ ಅಲ್ಲ ಪೊಲೀಸರು, ನಿಜವಾಗಿ ನಮ್ಮ ಥರನೇ ಜನ ಯೂನಿಫಾರ್ಮ್ ಹಾಕೊಂಡಿದ್ದಾರೆ ಅಷ್ಟೇ ಅಂತ ನಿಮಗೆ ಒಂದು ಐಡಿಯಾ ಬರ್ತದೆ. ಆ ನಿಟ್ಟಿನಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ಕಾರ್ಯಕ್ರಮ ಮಾನ್ಯ ಗೃಹ ಸಚಿವರವರು ಮಾಡಿರುವಂಥದ್ದು. ಸೊ ಆ ಕಾರ್ಯಕ್ರಮದ ಭಾಗವಾಗಿ ಅದರದ್ದು ಗೈಡ್ಲೈನ್ಸ್ ಅಲ್ಲಿ ಇದೆ, ಐವತ್ತರಿಂದ ನೂರು ಮನೆಗಳನ್ನು ನೀವು ಒಗ್ಗೂಡಿಸಿ ಯಾರಾದೊಬ್ಬರು ಲೀಡರ್ ಥರ ಐಡೆಂಟಿಫೈ ಮಾಡಿ ಆ ಮನೆಗಳಲ್ಲಿ ಆ ಏರಿಯಾಗಳಲ್ಲಿ ಇರುವಂಥ ಸಮಸ್ಯೆಗಳ ಬಗ್ಗೆ ಆ ಲೀಡರ್ ಒಟ್ಟಿಗೆ ಮಾತಾಡಬೇಕು ಅಂತ. ಸೊ ಈ ಒಗ್ಗೂಡಿಸುವಂಥ ಕಾರ್ಯಕ್ರಮ ಬಗ್ಗೆ ಯೋಚನೆ ಮಾಡಿದಾಗ ನಾವು ಅನ್ಕೊಂಡಿದ್ದೀವಿ, ಹೆಂಗಾದ್ರೂ ನಾವು ಈ ಥರ ಗ್ರೂಪ್ಗಳು ಫಾರ್ಮ್ ಮಾಡ್ತಿದ್ದೀವಿ. ಸೊ ಈ ರೀತಿಯಲ್ಲಿ ಒಂದು ದೃಷ್ಟಿ ಯೋಜನೆ ಅಡಿಯಲ್ಲಿ ಒಂದು ಕಾಮನ್ ಆಗಿ ಒಂದು ಸೆಕ್ಯೂರಿಟಿ ಗಾರ್ಡಿಗೆ ನಿಮ್ಮ ಕಡೆಯಿಂದ ಹೈಯರ್ ಮಾಡಿಸಿದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ ಒಂದು. ಎರಡನೇದು, ಈಗ ಮನೆಗಳೆಲ್ಲ ಹತ್ರ ಇರ್ತದೆ, ಆದರೆ ಹತ್ರ ಮನೆಯಲ್ಲಿ ಯಾರಿರ್ತದೆ ಅಂತ ಯಾರಿಗೂ ಗೊತ್ತಿರಲ್ಲ. ನಿಮಗೆ ಇದೊಂದು ವೇದಿಕೆ ಆಗಿದೆ ಎಲ್ಲರಿಗೂ ಒಟ್ಟಿಗೆ ಬಂದು ಕೂತ್ಕೊಳ್ಳೋಕ್ಕೆ, ಮಾತಾಡೋಕ್ಕೆ. ಈಗ ಸೆಕ್ಯೂರಿಟಿ ನಿಟ್ಟಿನಲ್ಲಿ ನಾವು ನಿಮ್ಮನ್ನು ಒಗ್ಗೂಡಿಸಿ ಒಂದು ಗ್ರೂಪ್ ಮಾಡಿದ್ರು ಸಹ ನಾಳೆ ನೀವೆಲ್ಲ ಒಟ್ಟು ಸೇರಿಕೊಂಡು ನಿಮ್ಮದು ಯೂನಿಟ್, ನಿಮ್ಮದು ಗ್ರೂಪಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಬೋದು, ಅಥವಾ ಒಂದು ಇಲ್ಲಿ ಕೆಸರದಲ್ಲಿ ಒಂದು ದಿನ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತೀರಿ. ಈ ಥರ ಒಂದಷ್ಟು ಆ್ಯಕ್ಟಿವಿಟೀಸ್ ನೀವು ನಿಮ್ಮ ಲೆವೆಲಲ್ಲೂ ಮಾಡ್ಬೋದು. ಸೊ ನಾವು ಸೆಕ್ಯೂರಿಟಿ ಪರ್ಪಸ್ಸಿಗೆ ನಿಮಗೆ ಒಗ್ಗೂಡಿಸಿದ್ರು ನಿಮಗೆ ನೂರಾರು ರೀತಿಯಲ್ಲಿ ಒಬ್ಬೊಬ್ಬರೊಟ್ಟಿಗೆ ಇಂಟರಾಕ್ಷನ್ ಮಾಡೋಕ್ಕೂ ಬೇರೆ ಬೇರೆ ವಿಷಯಗಳಲ್ಲಿ ಕೋಆಪರೇಟ್ ಮಾಡೋಕ್ಕೂ ಒಂದು ಅವಕಾಶ ಆಗ್ತದೆ. ನಿಮ್ಮಲ್ಲಿರುವಂತಹ ಟೆಂತ್ ಸ್ಟ್ಯಾಂಡರ್ಡ್, ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ಒಳ್ಳೆ ಮಾರ್ಕ್ಸ್ ಸಿಕ್ಕಿರುವಂಥವರಿಗೆ ನಿಮ್ಮ ಗ್ರೂಪ್ ಕರೆದುಬಿಟ್ಟು ಒಂದು ಸನ್ಮಾನ ಮಾಡೋದು, ಅಟ್ಲೀಸ್ಟ್ ಊರಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ, ಈ ಥರ ನಮ್ಮ ಮನೆ ಹತ್ರ ಇದ್ದವರು ಅಥವಾ ಸುತ್ತಮುತ್ತ ಇದ್ದವರು ಈ ಥರ ಎಲ್ಲ ಅಚೀವ್ಮೆಂಟ್ಸ್ ಮಾಡಿದ್ದಾರೆ ಅಂತ. ನಾನಿದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಕೇರಳದಲ್ಲಿ ನನ್ನ ಮನೆ ಹತ್ರನೇ ಇದೇ ಥರ ಘಟನೆಗಳೊಂದು ಏಳೆಂಟು ಮನೆ ದರೋಡೆ ಆಗಿದ್ದಾಗ ಅವತ್ತು ಆ ಏರಿಯಾದಲ್ಲಿ ಒಂದು ರೆಸಿಡೆನ್ಸ್ ಅಸೋಸಿಯೇಷನ್ ಫಾರ್ಮ್ ಮಾಡಿದ್ದೀವಿ. ನೂರ ನಲವತ್ತೈದು ಮನೆಗಳು, ನೂರ ಐವತ್ತು ಮನೆಗಳು ಸೇರ್ಕೊಂಡು ಅವಾಗ ಇದೇ ನಿಟ್ಟಿನಲ್ಲಿ ಸೆಕ್ಯೂರಿಟಿ ಬೇಕು ಅಂತ ನಿಟ್ಟಿನಲ್ಲಿ ಅವತ್ತೆಲ್ಲರೂ ಒಗ್ಗೂಡಿ ಮಾಡಿರೋದು. ಈಗ ಹದಿನೈದು ವರ್ಷ ಆಗಿದೆ. ಅಲ್ಲಿ ಹದಿನೈದು ವರ್ಷದಲ್ಲಿ ಯಾವುದೇ ರೀತಿಯಲ್ಲಿರುವ ಕಳ್ಳತನ ಪ್ರಕರಣಗಳಾಗಲಿಲ್ಲ. ಸೊ ಪ್ರೂವನ್ ಅಂಡ್ ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಮೆಕ್ಯಾನಿಸಮ್ ಇದೆ. ಇದಲ್ಲದೆ ಏನು ವಿಷಯ ಅಂತ ಹೇಳಿದರೆ, ನಿಮ್ಮ ಮನೆಗಳಲ್ಲಿ ವಯಸ್ಸಾಗಿದ್ದವರು, ಒಂಟಿಯಾಗಿರುವಂಥವರು, ಈ ಥರ ಎಲ್ಲ ಇರುವಂಥ ಮನೆಗಳಿಗೆ ಸ್ಪೆಷಲ್ ಆಗಿ ಅಟೆನ್ಷನ್ ಕೊಡಲಿಕ್ಕೆ ಯಾರು ಸೆಕ್ಯೂರಿಟಿಗೆ ನಾವು ನೇಮಕ ಮಾಡ್ತಿದ್ವಿ ಅವರಿಗೆ ಆಗ್ತದೆ. ಅದರಲ್ಲೂ ಸಹ ಮುಂಚೆ ಏನು ಗೂರ್ಖಾ ಸಿಸ್ಟಮ್ ಅಂತ ಒಂದು ಸಿಸ್ಟಮ್ ಇತ್ತು. ಗೂರ್ಖಾಗಳು ನಿಮ್ಮ ಮನೆಗೆ ಬರ್ತಾರೆ, ನಾವು ಇಲ್ಲಿ ಸುತ್ತಾಡ್ತಿದ್ದೀವಿ, ತಿಂಗಳಿಗೆ ಒಮ್ಮೆ ದುಡ್ಡು ಕೇಳಕ್ ಬರ್ತಾರೆ. ಅದು ಮುಂಚೆ ಮುಂಚಿನ ಕಾಲದಲ್ಲಿ ಒಂದು ಸ್ವಲ್ಪಷ್ಟು ನಂಬಿಕೆ ಇತ್ತು. ಈಗ ಅದು ನಮಗೆ ನಂಬಕ್ಕಾಗಲ್ಲ. ಯಾಕಂದ್ರೆ ಮೂರು ವರ್ಷ ನಾಲ್ಕು ವರ್ಷ ಚೆನ್ನಾಗಿ ಕೆಲಸ ಮಾಡಿ ಆಮೇಲೆ ಏರಿಯಾದಲ್ಲಿ ಯಾರು ಹೈಯೆಸ್ಟ್ ಶ್ರೀಮಂತರಿದ್ದಾರೆ, ಮನೆಯಲ್ಲಿ ದುಡ್ಡಿರ್ತಾರೆ ಅಂತ ತಿಳ್ಕೊಂಡು ಅವರೇ ದರೋಡೆ ಮಾಡ್ಕೊಂಡು ಹೋಗ್ತಾರೆ ನೇಪಾಳ್ಗೆ. ಅಂದರೆ ನಾನು ಬ್ಲ್ಯಾಂಕೆಟ್ ಆಗಿ ಹೇಳುವಂಥದ್ದಲ್ಲ, ಹಾಗೆ ಘಟನೆಗಳಾಗಿದೆ. ಹಾಗಾಗಿ ಜಂಬೋ ಸ್ಟಾರ್ ಸೆಕ್ಯೂರಿಟಿ ಏಜೆನ್ಸಿದವರಿಗೆ ನಾವು ಸ್ಪೆಸಿಫಿಕ್ಲಿ ಹೇಳಿದ್ದೀವಿ, ಯಾವ ಏರಿಯಾದಲ್ಲಿ ನೀವು ಮಾಡ್ತಾ ಇದ್ರು ಸ್ಥಳೀಯರಿಗೆ ಅವಕಾಶ ಕೊಡಿ, ಸ್ಥಳೀಯರಿಗೆ ನೀವು ಜವಾಬ್ದಾರಿ ಕೊಡಿ, ಸೊ that ನಿಮ್ಮ ಏರಿಯಾದಲ್ಲಿರುವಂಥ ವಿಷಯಗಳ ಬಗ್ಗೆ ಗೊತ್ತಿರುವಂಥವ್ರು ಇರ್ತಾರೆ, ಮತ್ತು ಸಪೋರ್ಟ್ ಮಾಡೋಕ್ಕಾಗ್ತದೆ, ಮತ್ತು ಊರಲ್ಲಿ ಏನಾದರೂ ಮಾತಾಡ್ಲಿಕ್ಕಿದ್ರು ಅದರಲ್ಲಿ ಏನು ಘರ್ಷಣೆ ಆಗಲ್ಲ ಅಂತ ನಿಟ್ಟಿನಲ್ಲಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಊರಲ್ಲಿ ಇದ್ದ ಒಬ್ಬರು ಇನ್ನೊಬ್ಬರು ವ್ಯಕ್ತಿಗೆ ಒಂದು ಮೀನಿಂಗ್ಫುಲ್ ಎಂಪ್ಲಾಯ್ಮೆಂಟು ಸಿಕ್ಕಿದಂಗೆ ಆಗ್ತದೆ ಅಂತ ಉದ್ದೇಶದಲ್ಲಿ ಮಾಡಿದ್ದೀವಿ. ಸೊ ಎಲ್ಲ ಕಡೆನೂ ಮೋರರ್ಲೆಸ್ ಅದೇ ಊರಿನವರಿಗೆ ಅಥವಾ ಸುತ್ತಮುತ್ತ ಇರುವಂಥ ಅಟ್ಲೀಸ್ಟ್ ಉಡುಪಿ ಡಿಸ್ಟ್ರಿಕ್ಟ್ನವರಿಗೆ ಈ ದೃಷ್ಟಿ ಯೋಜನೆಯಲ್ಲಿ ಅವಕಾಶಗಳು ಕೊಡ್ತಾ ಇದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮ ಅಥವಾ ಈ ಒಂದು ಯೋಜನೆಯಲ್ಲಿ ನೀವು ಸೇರಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ತುಂಬ ಶ್ಲಾಘನೀಯವಾಗಿದೆ ನಿಮ್ಮ ನಡೆ. ಈ ರೀತಿಯಲ್ಲಿ ಇನ್ನು ಮುಂದೆನೂ ನಮ್ಮ ಸಾಲಿಗ್ರಾಮದಲ್ಲಿ ಬೇರೆ ಬೇರೆ ಹೌಸಿಂಗ್ ಏರಿಯಾಗಳಲ್ಲಿ ಬೇಕು ಅಂತಿದ್ರೆ ನೀವು ಈ ಯೋಜನೆ ಅಡಿಯಲ್ಲಿ ಸೇರಬೇಕು ಅಂತ ನಾನು ಆಸೆ ಪಡ್ತೇನೆ. ಈ ಯಾರು ನಿಮ್ಮ ಏರಿಯಾದಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಓಡಾಡ್ತಿರ್ತಾರೆ, ಪ್ರತಿ ಟೂ ಅವರ್ಸ್ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮಿಂದ ಅವ್ರ ಹತ್ರ ಮಾತಾಡಿಕೊಂಡು ಸಿಚುವೇಶನ್ ಬಗ್ಗೆ ತಿಳ್ಕೊಳ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ನೈಟ್ ರೌಂಡಲ್ಲಿ ಇದ್ದವರು ಇವರ ಹತ್ರ ಸಂಪರ್ಕಿಸ್ತಾ ಇರ್ತಾರೆ ಏನೇನು ನಡೀತಾ ಇರೋದು ವಿಷಯ ಬಗ್ಗೆ. ಅದಲ್ಲದೆ ನಮ್ಮ ಎಲ್ಲಾವುದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನಾದರೂ ಘಟನೆಗಳಾಗಿದೆ, ಆರೋಪಿಗಳು ಇಲ್ಲಿಗೆ ಬಂದಿರ್ಬೋದು, ಆ ಥರ ಏನಾದರೂ ಮಾಹಿತಿ ಇದ್ರೆ ನಾವು ಇವರಿಗೂ ಶೇರ್ ಮಾಡ್ತೀವಿ, ಇವರು ನಮಗೆ ಮಾಹಿತಿ ಶೇರ್ ಮಾಡ್ಬೋದು. ಮತ್ತು ನಿಮ್ಮ ಏರಿಯಾಗಳಲ್ಲಿ ಕುಡಿದು ಗಲಾಟೆ ಮಾಡುವಂಥವ್ರು, ಸಮಸ್ಯೆ ಮಾಡುವಂಥವ್ರು ಅಥವಾ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದ್ರೆ ಅದರ ಬಗ್ಗೆ ಮಾಹಿತಿ ಅವರು ನಮಗೆ ಶೇರ್ ಮಾಡ್ತಾರೆ. ಹಾಗೆ ಒಟ್ಟಾರೆ ಒಂದು ಏರಿಯಾಗೆ ಸೆಕ್ಯೂರಿಟಿ ಗಾರ್ಡ್ ಪ್ರೈವೇಟ್ ಇರ್ಬೋದು, ಬಟ್ ಫುಲ್ ಪೊಲೀಸ್ ಇಲಾಖೆಯದು ಫುಲ್ ಪ್ರೊಟೆಕ್ಷನ್ ಅಥವಾ ಸಪೋರ್ಟ್ ನಾವು ಹಿಂದ್ಗಡೆಯಿಂದ ಕೊಡ್ತಾ ಇದ್ದೀವಿ. ಈ ಒಂದು ಮಾಡೆಲ್ ನಾನು ಮುಂಚೆ ಹೇಳಿದಾಗೆ ತುಂಬ ಸಕ್ಸಸ್ಫುಲಿ ವರ್ಕ್ ಆಗಿದ್ದು ಕುಂದಾಪುರದಲ್ಲಿ ನಾವು ಸೈನ್ ಇನ್ ಸೆಕ್ಯೂರಿಟಿ ಅಂತ ಹೇಳಿ ಒಂದು ಖಾಸಗಿ ಸಂಸ್ಥೆಯೊಟ್ಟಿಗೆ C C T V monitoring ಹಾಕಿ ಈ ಕೋಟದಲ್ಲೇ ನನ್ನ ಅನಿಸಿಕೆ ಪ್ರಕಾರ ಒಂದು ದರೋಡೆ ಪ್ರಕರಣ ಪತ್ತೆಯಾಗಿದೆ. ಯಾರು ಇ ಡಿ ಆಫೀಸರ್ಸ್ ಅಂತ ಥರ ದಾಳಿ ಮಾಡಕ್ಕೆ ಬಂದಿದ್ದ ಕೇಸು, ಅದು ಲೈವ್ ಮಾನಿಟರಿಂಗ್ ಮಾಡ್ತಾ ಇಲ್ಲದೆ ಇರೋದ್ರಿಂದ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನೆ ದರೋಡೆ ಮಾಡಲಿಕ್ಕಿತ್ತು ಮತ್ತು ಏನಾಗ್ಲಿಕ್ಕಿತ್ತು ನಮ್ಗೆ ಗೊತ್ತಿಲ್ಲ. C C T V monitoring ಆಗ್ತಾ ಇರೋದ್ರಿಂದ ಕರೆಕ್ಟಾಗಿ ಆರೋಪಿಗಳದ್ದು ಮುಖ ಡೀಟೇಲ್ಸ್ ಎಲ್ಲ ಸಿಕ್ಕಿತ್ತು. ಅದು ಇಂಟರ್ನ inter district inter state gang ಇತ್ತು, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಸೊ ಈ ರೀತಿಯಲ್ಲಿ ಪ್ರಕರಣಗಳಾಗದೇ ಇರುವುದಕ್ಕೂ ಆಗಿದ ಪ್ರಕರಣಗಳನ್ನು ಭೇದಿಸೋಕ್ಕೂ ಇದೇ ರೀತಿ C C T V network ನಮಗೆ ತುಂಬ ಹೆಲ್ಪ್ ಆಗಿದೆ. ಅದೇ ರೀತಿಯಲ್ಲಿ ಒಂದು ಇನಿಷಿಯೇಟಿವ್ ಈ ದೃಷ್ಟಿ ಯೋಜನೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗ ಐದಾಗಿದೆ, ಮೇ ಬಿ ಎರಡೋ ಮೂರೋ ತಿಂಗಳಲ್ಲಿ ನಾವು ಐವತ್ತು ಗ್ರೂಪ್ಸ್ ಆದರೂ ಇಡೀ ಉಡುಪಿ ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದರಲ್ಲಿ ಆರ್ಥಿಕವಾಗಿ ನಿಮಗೆ ಆಗುವಂತಹ ಏನು ಆ, ಖರ್ಚು ಆ ಥರ ಏನಿದೆ, ಮೇ ಬಿ ತಿಂಗಳಿಗೆ ಇನ್ನೂರು ಮುನ್ನೂರು ರೂಪಾಯಿ ಒಂದು ಮನೆಗೆ ಆಗ್ಬೋದು. ಹಂಗೆ ನೋಡಿದ್ರೆ ದಿನಕ್ಕೆ ಹತ್ತು ರೂಪಾಯಿ ಆಗ್ತದೆ. ಅದು ಅಷ್ಟು ದೊಡ್ಡದೇನೂ ಅಲ್ಲ ಅಂತ ನಾನು ಅನ್ಕೊಳ್ತಿದ್ದೀನಿ. ಅದಕ್ಕಿಂತೆಲ್ಲ ಹೆಚ್ಚಾಗಿ ನಿಮಗೆ ಊರಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಮಾತಾಡೋಕ್ಕೆ ಅಥವಾ ವಿಷಯಗಳಿದ್ರೆ ಡಿಸ್ಕಸ್ ಮಾಡೋಕ್ಕೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಒಬ್ಬರು ಇರ್ತಾರೆ. ಅವರು ಸಫಿಷಿಯೆಂಟ್ಲಿ ಟ್ರೈನ್ಡ್ ಇದ್ದಾರೆ, ಪೊಲೀಸ್ ವೆರಿಫಿಕೇಶನ್ ಎಲ್ಲ ಮಾಡಿ ಮುಗಿಸಿ ಬಂದಿರೋದು.